Assalamu Alaikum ವರಹಮತುಲ್ಲಾಹಿ ವಬರಕಾತುಹು. ಬನ್ನಿ ಸಹೋದರರೇ, ಇಂದು ನಾವು ಕುರ್ಆನಿನಲ್ಲಿರುವ ಸೂರಾಗಳ ಹೆಸರುಗಳು ಮತ್ತು ಆ ಹೆಸರುಗಳ ಅರ್ಥವನ್ನು ತಿಳಿಯೋಣ. ಅಲ್ ಫಾತಿಹಾ ಆರಂಭ, ಅಲ್ ಬಕರ ದನ, ಆಲಿ ಇಮ್ರಾನ್ ಇಮ್ರಾನರ ಸಂತತಿ, ಅನ್ನಿಸಾ ಮಹಿಳೆಯರು, ಅಲ್ ಮಾಇದಾ ಮೇಜು, ಅಲ್ ಅನ್ಆಮ್ ಜಾನುವಾರುಗಳು, ಅಲ್ ಅಹ್ರಾಫ್ ಔನ್ನತ್ಯಗಳು, ಅಲ್ ಅನ್ಫಾಲ್ ಸಮರ ಸಂಪತ್ತು, ಅತ್ತೌಬಾ ಪಶ್ಚಾತ್ತಾಪ, ಯೂನುಸ್ ಯೂನುಸ್ ನಬಿಯವರು, ಊದ್ ಹೂದ್ ನಬಿಯವರು, ಯೂಸುಫ್ ಯೂಸುಫ್ ನಬಿಯವರು, ಅರ್ರಾದ್ ಗುಡುಗು, ಇಬ್ರಾಹಿಂ ಇಬ್ರಾಹಿಂ ಅಲೈಹಿಸ್ಸಲಾಂರವರು, ಅಲ್ ಹಿಜ್ರ್ ಹಿಜ್ರನವರು, ಅನ್ನಹಲ್ ಜೇನು, ಅಲ್ ಇಸ್ರಾ ಇಸ್ರಾಯೇಲರ ಸಂತತಿ, ಅಲ್ ಕಹಫ್ ಗುಹೆ, ಮರಿಯಂ ಮರಿಯಂ ಬೀವಿಯವರ ಹೆಸರು, ತೋಹಾ ತೋಹಾ, ಅಲ್ ಅಂಬಿಯಾ ಪ್ರವಾದಿಗಳು, ಅಲ್ ಹಜ್ ಹಜ್, ಅಲ್ ಮುಅ್ಮಿನೂನ್ ವಿಶ್ವಾಸಿಗಳು, ಅನ್ನೂರ್ ಪ್ರಕಾಶ, ಅಲ್ ಫುರ್ಖಾನ್ ಫುರ್ಖಾನ್, ಅಶ್-ಶುಹ್ರಾ ಕವಿಗಳು, ಅನ್ನಮ್ಲ್ ಇರುವೆ, ಅಲ್ ಕಸಸ್ ಕತೆಗಳು, ಅಲ್ ಅಂಕಬೂತ್ ಜೇಡ, ಅರ್-ರೂಮ್ ರೋಮನರು, ಲುಕ್ಮಾನ್ ಲುಕ್ಮಾನ್, ಅಸ್-ಸಜ್ದಾ ಸಾಷ್ಟಾಂಗ ವಂದನೆ, ಅಲ್ ಅಹ್ಜಾಬ್ ಪಡೆಗಳು, ಸಬಾ ಸಬಯನರು, ಫಾತಿರ್ ನಿರ್ಮಾಪಕ, ಯಾಸೀನ್ ಯಾಸೀನ್, ಅಸ್ಸಾಫಾತ್ ಸಾಲುಗಟ್ಟಿರುವವರು, ಸಾದ್ ಸಾದ್, ಅಜ್ಜಮರ್ ದಂಡುಗಳು. ಗಾಫಿರ್ ಕ್ಷಮಿಸುವವನು. ಫುಸ್ಸಿಲತ್ ಸವಿಸ್ತಾರ. ಅಶೂರಾ ಸಮಾಲೋಚನೆ. ಅಜ್ಜುಖ್ರುಫ್ ಆಭರಣ. ಅದ್ದುಖಾನ್ ಹೊಗೆ. ಅಲ್ ಜಾಸಿಯಾ ಮೊಣಕಾಲೂರಿದವರು. ಅಲ್ ಅಹ್ಖಾಫ್ ಮರಳ ದಿಣ್ಣೆಗಳು. ಮುಹಮ್ಮದ್ ಮುಹಮ್ಮದ್ ಪೈಗಂಬರರು. ಅಲ್ ಫತ್ಹ್ ವಿಜಯ. ಅಲ್ ಹುಜರಾತ್ ಕೊಠಡಿಗಳು. ಕಾಫ್ ಕಾಫ್. ಅದ್ದಾರಿಯಾತ್ ಮಾರುತಗಳು. ಅತ್ತೂರ್ ಪರ್ವತ. ಅನ್ನಜ್ಮ್ ತಾರೆ. ಅಲ್ ಕಮರ್ ಚಂದ್ರ. ಅರ್ ರಹ್ಮಾನ್ ಅಪಾರ ದಯಾಳು. ಅಲ್ ವಾಕಿಯಾ ಸಂಭವ. ಅಲ್ ಹದೀದ್ ಉಕ್ಕು. ಅಲ್ ಮುಜಾದಿಲಾ ವಾದಿಸಿದಾಕೆ. ಅಲ್ ಹಶ್ರ್ ಜಮಾವಣೆ. ಅಲ್ ಮುಮ್ತಹಿನ ಪರೀಕ್ಷಿತ ಮಹಿಳೆ. ಅಸ್ಸಫ್ ಸಂಘಟಿತ ಸಾಲು. ಅಲ್ ಜುಮುಆ ಶುಕ್ರವಾರ. ಅಲ್ ಮುನಾಫಿಕೂನ್ ಕಪಟಿಗಳು. ಅತ್ತಗಾಬುನ್ ಎಳೆದಾಟ. ಅತ್ತಲಾಕ್ ವಿಚ್ಛೇದನೆ. ಅತ್ತಹ್ರೀಮ್ ನಿಷೇಧ. ಅಲ್ ಮುಲ್ಕ್ ಆಧಿಪತ್ಯ. ಅಲ್ ಕಲಂ ಲೇಖನಿ. ಅಲ್ ಹಾಕ ನೈಜ ಸಂಭವ. ಅಲ್ ಮುಆರಿಜ್ ಔನ್ನತ್ಯಗಳು. ನೂಹ್ ನೂಹ್ ಅಲೈಹಿಸ್ಸಲಾಂರವರು. ಅಲ್ ಜಿನ್ ಜಿನ್. ಅಲ್ ಮುಜಮ್ಮಿಲ್ ಹೊದಿಕೆ ಹೊದ್ದವರು. ಅಲ್ ಮುದ್ದಸ್ಸಿರ್ ಹೊದ್ದುಕೊಂಡವರು. ಅಲ್ ಖಿಯಾಮ ಪುನರುತ್ಥಾನ. ಅಲ್ ಇನ್ಸಾನ್ ಮಾನವ.
ಅಲ್ ಮುರ್ಸಲಾತ್ ಕಳಿಸಲಾದವುಗಳು. ಅನ್ನಬ ವಾರ್ತೆ. ಅನ್ನಾಜಿಯಾತ್ ಕೀಳುವವರು. ಅಬಸ ಅವರು ಅತೃಪ್ತರಾದವರು. ಅತ್ತಕ್ವೀರ್ ಮಡಚು. ಅಲ್ ಇನ್ಫಿತಾರ್ ಬಿರುದು ಬೀಳು. ಅಲ್ ಮುತಫಿಫೀನ್ ಕಡಿಮೆ ಕೊಡುವವರು. ಅಲ್ ಇನ್ಶಿಕಾಕ್ ಸ್ಫೋಟ. ಅಲ್ ಬುರೂಜ್ ತಾರಾಮಂಡಲಗಳು. ಅತ್ತಾರಿಕ್ ಪ್ರಭಾತ ತಾರೆ. ಅಲ್ ಅಹ್ಲಾ ಉನ್ನತ. ಅಲ್ ಗಾಶಿಯಾ ಆವರಿಸುವ ವಸ್ತು. ಅಲ್ ಫಜ್ರ್ ಮುಂಜಾವು. ಅಲ್ ಬಲದ್ ನಗರ. ಅಶಮ್ಸ್ ಸೂರ್ಯ. ಅಲ್ಲೈಲ್ ಇರುಳು. ಅದ್ದುಹಾ ಬಿಸಿಲೇರುವ ಸಮಯ. ಅಶಹ್ರ ವಿಸ್ತರಣೆ. ಅತೀನ್ ಅಂಜೂರ. ಅಲ್ ಅಲಕ್ ರಕ್ತಪಿಂಡ. ಅಲ್ ಕದರ್ ನಿರ್ಣಾಯಕ. ಅಲ್ ಬಯ್ಯಿನ ಸ್ಪಷ್ಟ ಪುರಾವೆ. ಅಲ್ ಜಲ್ಜಲ ಕಂಪನ. ಅಲ್ ಆದಿಯಾತ್ ಓಡುವವುಗಳು. ಅಲ್ ಕಾರ್ಯ ಭಾರೀ ಆಘಾತ. ಅತ್ತಕಾಸುರ್ ಆಧಿಕ್ಯದ ಸ್ಪರ್ಧೆ. ಅಲ್ ಅಸರ್ ಕಾಲ. ಅಲ್ ಹುಮಜ ಮೂದಲಿಸುವವನು. ಅಲ್ ಫೀಲ್ ಆನೆ. ಕುರೈಶ್ ಕುರೈಶರು. ಅಲ್ ಮಾಊನ್ ಸಣ್ಣ ನೆರವು. ಅಲ್ ಕೌಸರ್ ಸಮೃದ್ಧಿ. ಅಲ್ ಕಾಫಿರೂನ್ ಧಿಕ್ಕಾರಿಗಳು. ಅನ್ ನಸ್ರ್ ಸಹಾಯ. ಅಲ್ ಲಹಬ್ ಜ್ವಾಲೆ. ಅಲ್ ಇಖ್ಲಾಸ್ ಏಕನಿಷ್ಠೆ. ಅಲ್ ಫಲಕ್ ಪ್ರಭಾತ. ಅನ್ನಾಸ್ ಮಾನವರು. ಶುಕ್ರನ್ ಜಜಕಲ್ಲಾಹು ಖೈರ್. ನಿಮ್ಮ ಸ್ನೇಹಿತರಿಗೂ ನಿಮ್ಮ ಕುಟುಂಬದವರಿಗೂ ಎಲ್ಲರಿಗೂ ಶೇರ್ ಮಾಡಿ. Assalamu Alaikum.